ಈ ಸುದ್ದಿಯ ಪ್ರಾಯೋಜಕರು
ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ.
ಜಗದ್ಗುರು ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ 51ನೇ ವಾರ್ಷಿಕ ಪಟ್ಟಾಭಿಷೇಕ ಸವಿನೆನಪಿಗಾಗಿ 50 ವರ್ಷ ಪೂರೈಸಿದ 51 ಹಿರಿಯ ಆದರ್ಶ ದಂಪತಿಗಳ ಜೋಡಿಗೆ ವಿನೂತನವಾಗಿ ಅಭಿನಂದನಾ ಸಮಾರಂಭ ಕೆಆರ್ಪೇಟೆಯಲ್ಲಿ ನಡೆಯಿತು. ತಾಲೂಕಿನ ಕಸಬಾ ಹೋಬಳಿಯ ಹೇಮಗಿರಿ ಬಿಜಿಎಸ್ ಎಜುಕೇಷನ್ ಸೆಂಟರ್ ಶಾಲಾ ಆವರಣದಲ್ಲಿ ಬಿಜಿಎಸ್ ಶಾಲಾ ಮಠದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿವಿಧ ಮಠದ ಸ್ವಾಮೀಜಿಗಳ ಸಮ್ಮುಖದಲ್ಲಿ ಶ್ರೀಗಳ ಪುತ್ಥಳಿಗೆ ವಿವಿಧ ಬಗೆಯ ಅಭಿಷೇಕ, ಹೋಮ, ಹವನ ನಡೆಸಲಾಯಿತು. 80 ವರ್ಷ ವಯಸ್ಸಾದ ಹಾಗೂ 50 ವರ್ಷ ತುಂಬಿದ 51 ಹಿರಿಯ ಆದರ್ಶ ದಂಪತಿಗಳಿಗೆ ವಿನೂತನವಾಗಿ ಅಭಿನಂದನೆ ಏರ್ಪಡಿಸುವ ಮೂಲಕ ಅರ್ಥಪೂರ್ಣವಾಗಿ ಜಗದ್ಗುರು ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿ ಅವರನ್ನು ಸ್ಮರಿಸಲಾಯಿತು.
Good morning, everyone. A warm welcome to all present here, respected teachers, parents, and all my dear friends. I am heartily welcome to one of the persons. May you stay happy and healthy every day. My dear grandma and grandpas.
An egoist can never be a humble. That is why he seldom blessed even.
ವೇದಾಂತ ವಿಜ್ಞಾನ ಸುನಿಶ್ಚಿತಾರ್ಥ ಸನ್ಯಾಸ ಯೋಗಾದ್ಯತಯಃ ಶುದ್ಧತತ್ವಾಃ ತೇ ಬ್ರಹ್ಮಲೋಕೆ ಪರಾಂತಕಾಲೇ ಪರಾಮೃತಾತ್ ಪರಿಮುಚ್ಯಂತಿ ಸರ್ವೇ. ದಕ್ರಂ ತತ್ರಾಪಿ ದಕ್ರಂ ಗಗನಂ ವಿಯೋಗಸ್ತಸ್ಮಿನ್ ಯದಂತಸ್ತದುಪಾದಿತವ್ಯಂ ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಕೃತಲೇನಸ್ಯ ಯಃ ಪರಸ್ಸ ಪರಮಜಗದ್ಗುರವೇ ನಮೋ ನಮಃ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ.
ಒಂದು ಗೋಡಂತ ನಿರ್ಮಾಣ ಮಾಡಿದ್ರೆ ಬಾಲಗಂಗಾಧರನಾಥ್ ಪೂಜ್ಯ ಗುರುಗಳು ಗೌಡ್ರನ್ನ ಕರೆದು ಹೇಳ್ತಾರೆ, ನನಗೆ ಗೊತ್ತಿಲ್ಲಪ್ಪ, ಇದೇನನ್ನ ಮಾಡ್ಕೋಬಾ, ಅದೆಷ್ಟು ಖರ್ಚಾಗತ್ತೆ, ದುಡ್ಡು ಎಲ್ಲಿ ತರ್ತೀಯ, ಏನ್ ಮಾಡ್ತೀಯ ಅಂತ. ಬಹುಶಃ ಏನಾದರೂ ಕರ್ನಾಟಕದಲ್ಲಿ ಕರ್ನಾಟಕ ವನ ಸಂವರ್ಧನಾ ಟ್ರಸ್ಟ್ ಅಂತ ಹೇಳಿ ಮಾಡಿದಾಗ ಅದು ಸಸ್ಯಕಾಶಿಯಲ್ಲಿ ಅನೇಕ ಬಹುಶಃ ರಾಮಕೃಷ್ಣೇಗೌಡರ ವಿಚಾರವನ್ನು ಹೇಳ್ತಾ ಹೋದ್ರೆ ಅನೇಕ ಅದ್ಭುತ. ಬಂದಾಗಲೇ ಕೇಳಿದೆ, ಇವತ್ತು ನನಗೆ ವಯಸ್ಸಾಗ್ತಾ ಬಂತು, ರಾಮಕೃಷ್ಣೇಗೌಡರು ನಾನು ಓದ್ಬೇಕಾದಾಗ ಹೆಂಗಿದ್ರು ಇವತ್ತು ಹಾಗೆ ಇದ್ದಾರೆ. ಹೇಳಿದ್ರು, ಸ್ವಾಮೀಜಿ 70 ವರ್ಷ ಮುಗೀತು ಅಂದ್ರು. 70 ವರ್ಷ ತರ ಇಲ್ಲ, ನಾವು 40-50 ವರ್ಷದವ್ರೆ ಕುಂತ್ರೆ ನಿಂತ್ಕೊಳ್ಳೋಕ್ಕಾಗಲ್ಲ. ಒಳ್ಳೆ 18 ವರ್ಷ ಹುಡುಗನ ಥರ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳಿದ್ರೆ ಕಾಯ ವಾಚ ಮನಸ ಗುರುಗಳ ಸೇವೆಯನ್ನ ಮಾಡಿದ್ರು. ಒಬ್ಬ ಗುರುವಿನ ಕರುಣೆ ಬಿದ್ರೆ ಒಂದು ಕಾಡಲ್ಲೂ ಕೂಡ ಹೇಗೆ ಮಾತನಾಡ.
ಕಾರ್ಯಕ್ರಮದಲ್ಲಿ ಶಾಸಕ ಎಚ್.ಟಿ. ಮಂಜು, ಮನ್ಮುಲ್ ನಿರ್ದೇಶಕ ಡಾಲು ರವಿ, ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು. ಸುದ್ದಿಯೊಂದಿಗೆ ಮನು ಮಾಕವಳ್ಳಿ, ಕೆಆರ್ಪೇಟೆ.
ಕಂಪ್ಯೂಟರ್ ತರಬೇತಿಗಾಗಿ ಟ್ಯಾಲೆಂಟ್ ಹಂಟ್ ಪ್ರವೇಶ ಪರೀಕ್ಷೆ. ಪ್ರವೇಶ ಪರೀಕ್ಷೆಯಲ್ಲಿ ಅಂಕ ಗಳಿಸಿ ರಿಯಾಯಿತಿ ಪಡೆಯಿರಿ. ಪೂರ್ಣ ಅಂಕ ಪಡೆದವರಿಗೆ ಕಂಪ್ಯೂಟರ್ ತರಬೇತಿ ಸಂಪೂರ್ಣ ಉಚಿತ. ಪರೀಕ್ಷಾ ದಿನಾಂಕ ಸೆಪ್ಟೆಂಬರ್ 28 ಹಾಗೂ 29. ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ ಸಿಎಸ್ಸಿ ಅಕಾಡೆಮಿ ಫಾರ್ ಸ್ಕಿಲ್ ಹಾಗೂ ಕಂಪ್ಯೂಟರ್ ತರಬೇತಿ ಕೇಂದ್ರ, ವಿವಿ ರಸ್ತೆ, ಎಂಯುಜಿ ಬೇಕರಿ ಮುಂಭಾಗ, ಮಂಡ್ಯ. ದೂರವಾಣಿ ಸಂಖ್ಯೆ 9036652711, 9741789454. ಮತ್ತೇಕೆ ತಡ? ಇಂದೇ ಭೇಟಿ ನೀಡಿ ತರಬೇತಿ ಪಡೆಯಿರಿ.